ಸ್ನೇಹಿತರೆ ನಮಸ್ಕಾರ. ನಮ್ಮನೆ ಬಾಲ್ಕನಿನಲ್ಲಿ ಈ ವ್ಯಾಸ್ಪ್ ಅಂತಾರಲ್ಲ, ಕಣಜ, ಈ ಕಣಜಗಳು ಗೂಡು ಕಟ್ತಾ ಇತ್ತು. ಅಬ್ಸರ್ವ್ ಮಾಡ್ತಾ ಇದ್ದೆ, ತುಂಬಾ ಚೆನ್ನಾಗಿತ್ತು. ಏನಂತಂದ್ರೆ ಪಾಪ ಹಾರೋಗುತ್ತವೆ, ಸಣ್ಣ ಬಾಯಿ ಅಲ್ವಾ, ಅದರಲ್ಲಿ ಒಂಚೂರು ಮಣ್ಣು ತಗೊಂಡು ಅದಕ್ಕೊಂಚೂರು ಎಂಜಿಲ್ ಬೆರೆಸಿ ಬಂದು ಪದರ ಪದರವಾಗಿ ಸಣ್ಣ ಸಣ್ಣಾಗಿ ಗೂಡು ಕಟ್ತಾ ಇದೆ. ನೋಡಕ್ ಬಹಳ ಚೆನ್ನಾಗಿತ್ತು. ಅದರ ಎಫರ್ಟ್, ಅದರ ಕಷ್ಟ, ಅದು ಈಸಿ ಅಲ್ಲ ಅಲ್ಲ, ಪ್ರತಿ ಸರಿ ಹಾರಬೇಕು, ಮಣ್ಣು ತರಬೇಕು, ಗೂಡು ಕಟ್ಟಬೇಕು, ಹಿಂಗೇನೆ ಹಿಂಗೆ ಗಮನಿಸಿದೆ. ಆಮೇಲೆ ಒಂದ್ 2-3 ದಿನ ಆಯ್ತು, ನಾನು ಮರ್ತೋಯ್ತು. ಆಮೇಲೆ 2-3 ದಿನ ಆದ್ಮೇಲೆ ಏನಾಗಿದೆ ನೋಡೋಣ ಅಂತ ಹೋಗಿ ನೋಡಿದೆ. ಇನ್ನೇನು ಗೂಡು ಕೊನೆಯ ಹಂತದಲ್ಲಿ ಬಂದಿದೆ, ಪದರ ಪದರವಾಗಿ ಇನ್ನೇನು ಅದನ್ನ ಮುಗಿಸ್ಬೇಕು, ಕ್ಲೋಸ್ ಮಾಡೋ ಹಂತದಲ್ಲಿ ಬಂದಿದೆ, ಹೋಲ್ಗಳು ಬಿಟ್ಟಿದೆ ಎಲ್ಲ. ಸರಿ, ನಾನ್ ನೋಡ್ತಾ ಇದ್ದಂಗೆ ಪಾಪ ಆ 2-3 ಕಣಜದ ಹುಳುಗಳು ಬಂತು, ಬಂದ ಮಣ್ಣು ಹಚ್ತಾ ಇದೆ. ನಾನು ಗಮನಿಸ್ತಾ ಇದ್ದಂಗೆನೆ ಆ ಗೂಡು ಪಾಪ ಹಂಗೆ ಬಿದ್ದೋಯ್ತು. ಇಷ್ಟು 3 ದಿನದ ಎಫರ್ಟು, ಎಷ್ಟು ಕಷ್ಟಪಟ್ಟಿರ್ಬೇಕು ಅವು. ಪಾಪ ನಾನು ನೋಡ್ತಾ ಇದ್ದಂಗೆ ಗೂಡು ಬಿದ್ದೋಯ್ತು. ನನಗ್ ತುಂಬಾ ಬೇಜಾರಾಯ್ತು ಮನ್ಸಿಗೆ. ನನ್ ಬೇಜಾರಿರ್ಲಿ, ಪಾಪ ಆ ಕಣಜಗಳಿಗೆ ಎಷ್ಟು ಬೇಜಾರಾಗಿರ್ಬೇಕು ಅಂತ ಅನ್ಕೋತಾ ಇದ್ದೆ. ಅವೀಗ ನನ್ ಪ್ರಕಾರ ಅಲ್ಲಲ್ಲೇ ಹಾರ್ಬೇಕು, ಬೇಜಾರ್ ಮಾಡ್ಕೋಬೇಕು, ಇಲ್ಲ ಈ ಜಾಗನೇ ಬಿಟ್ಟು ಹೊಟ್ಟೋಗ್ಬೇಕು ಅದು, ಅಥವಾ ಗೂಡ್ ಕಟ್ಟೋದೇ ಪೋಸ್ಟ್ಪೋನ್ ಮಾಡ್ಬೇಕು, ಕರೆಕ್ಟ್ ಅಲ್ಲ? ಬಹಳ ಬೇಜಾರಾಗತ್ತಲ್ಲ ಅವಕ್ಕೆ. ಆದ್ರೆ ಆಶ್ಚರ್ಯ ಏನು ಅಂತಂದ್ರೆ, ಆ ಗೂಡು ಬಿದ್ದೋಯ್ತಲ್ಲ, ಬಿದ್ದಾಗ ಆ ಕಣಜದ ಹುಳುಗಳು ಒಂದ್ಸರಿ ಮಾತ್ರ ಕೆಳಗಡೆ ಬಂದು ಗೂಡನ್ ನೋಡ್ತು ಅಷ್ಟೇ. ಆ ಯಾವುದೇ ಹುಳನು ಈ ತರ ಬಿದ್ದೋಯ್ತಲ್ಲ, 3 ದಿನದ ಎಫರ್ಟ್ ಹೊಟ್ಟೋಯ್ತಲ್ಲ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಳ್ಳಿಲ್ಲ ಒಂದು ಕ್ಷಣನು. ಅಥವಾ ಯಾವುದೇ ಹುಳನು ನಾನ್ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೆ ಬಟ್ ನಿಮ್ಮಿಂದ ಹಾಳಾಯ್ತು ಅಂತ ಬೇರೆಯವ್ರನ್ನ ಬ್ಲೇಮ್ ಮಾಡ್ಲಿಲ್ಲ. ಯಾವುದೇ ಹುಳಕ್ಕೂ ಒಂದೇ ಒಂದು ಕ್ಷಣವೂ ಇನ್ನೊಂದು ಗೂಡನ್ನ ನಾನು ಕಟ್ಟಕ್ ಆಗಲ್ಲ ಅನ್ನೋ ಡೌಟ್ ಬರ್ಲಿಲ್ಲ. ತಕ್ಷಣ ಎಲ್ಲ ಹುಳುಗಳು ಠಕ್ ಅಂತ ಹಾರದ್ವು. ನಾನ್ ನೋಡ್ತಾ ಇದ್ದಂಗೆ 5 ನಿಮಿಷದಲ್ಲಿ ಮತ್ತೆ 3 ಹುಳುಗಳು ವಾಪಸ್ ಬಂತು, ಇನ್ನೊಂದು ಗೂಡು ಕಟ್ಟಕ್ ಶುರು ಮಾಡಿದ್ವು. ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆ ಅಲ್ಲ? ನಾವು ಜೀವನದಲ್ಲಿ ಫೇಲ್ಯೂರ್ ಆಗಕ್ಕೆ ಹಲವಾರು ಕಾರಣಗಳಿರ್ಬೋದು, ಆದರೆ ಮುಖ್ಯವಾದ ಕಾರಣ ಇದು ಪರ್ಸಿವಿಯರೆನ್ಸ್. ನಾವು ನಡೆದಾಗ ಒಂದು ಸಣ್ಣ ಫೇಲ್ಯೂರ್ ಬಂದ್ಬಿಟ್ರೆ ಎಷ್ಟು ಬೇಜಾರಾಗುತ್ತಲ್ಲ, ತಲೆ ಮೇಲೆ ಕೈ ಹೊತ್ತು ಕೂತ್ಬಿಡ್ತೀವಲ್ಲ, ನಮ್ಮೆಲ್ಲ ಎಫರ್ಟ್ ಹೊಟ್ಟೋಯ್ತು ಅಂತ ಕುತ್ಕೊಂಡ್ಬಿಡ್ತೀವಿ, ಬೇಜಾರ್ ಮಾಡ್ಕೋತೀವಿ, ಕೆಲಸ ಮುಂದುವರ್ಸಕ್ ಹೋಗೋದೇ ಇಲ್ಲ. ಎರಡನೇದು ಈಸಿ ಅಂದ್ರೆ ಮಿಗ್ದವ್ರನ್ನೆಲ್ಲ ಬ್ಲೇಮ್ ಮಾಡಕ್ ಶುರು ಮಾಡ್ತೀವಿ, ಇವರಿಂದ ಹಂಗಾಯ್ತು, ನಾನ್ ಸರಿಯಾಗಿದ್ದೆ, ಅದಾಯ್ತು ಇದಾಯ್ತು, ನಮ್ಮನ್ ಬೈಕೋತೀವಿ, ದೇವ್ರನ್ನ ಬೈಕೋತೀವಿ, ಸುತ್ತ ಇರೋರ್ನ ಬೈಕೋತೀವಿ. ಮೂರನೇದು ತುಂಬಾ ಡೌಟ್ ಶುರುವಾಗ್ಬಿಡತ್ತಲ್ಲ, ಮುಂದೆ ಮಾಡಿದ್ರೆ ಸಕ್ಸಸ್ ಆಗ್ತೀನಾ ಇಲ್ವಾ ಅಂತ. ಆದ್ರಿಂದ ನಾವು ಮುಂದೆ ಎಫರ್ಟ್ ಹಾಕೋದು ನಿಲ್ಲಿಸ್ಬಿಡ್ತೀವಿ ಎಷ್ಟೊಂದ್ಸರಿ. ಅದರಿಂದ ಸ್ನೇಹಿತರೆ, ಆ ಕಣಜ ಇತ್ತಲ್ಲ ವ್ಯಾಸ್ಪ, ಅದನ್ನ ನಾವು ಆದರ್ಶವಾಗಿ ತಗೊಳ್ಳೋಣ. ತಗೊಂಡು ಫೇಲ್ಯೂರ್ ಆಗ್ಲಿ ಅಲ್ವಾ, ಅದಕ್ಕೆ ತಾನೇ ಹೇಳೋದು ನಡವರೆಡಹದೆ ಕುಳಿತವರೆಡಹುವರೇ. ಆದ್ರಿಂದ ನಾವು ನಡೀತಾ ಇರೋಣ, ಬೀಳೋಣ, ಆದ್ರೆ ನಡೀತಲೇ ಇರೋಣ ಅಲ್ವಾ ಸ್ನೇಹಿತರೆ. Thank you so much for listening. Thank you.